ಭಗವಂತನ ಆಶೀರ್ವಾದ ನಮ್ಮ ನಿಮ್ಮ ಮ್ಯಾಲ ಇತ್ತಪ್ಪ ಅಂತಂದ್ರ ಯಾ ದಾರ ಸುತ್ತವರು ಯಾರ ಮಾಟ ಮಂತ್ರ ಮಾಡವ್ರದು ಏನು ನಡೆದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಅದಕ್ಕ ತಮ್ಮ ಆ ವಿಷಯಗಳನ್ನ ಬಹಳ ಅತಿ ಒಂದ ವಿಚಾರ ಇಟ್ಟುಕೊಂಡು ಮಾತಾಡ್ಬೇಕನ್ನುವಂತ ವಿಚಾರ ಇತ್ತು.
ಆಹಾ. ಹೇಳಿ. ಏನ್ರಿಪ್ಪ? ಆಹಾ.
ಇಲ್ಲಿ ಮಾಯಕ್ಕೆ ಯಾರು ಬಂದ್ ಬಿದ್ದು ನಮ್ಮನ್ನ ಗೋಳಕ್ಕ ತಂದವ.
ಆಹಾ, ಗದ್ಲ ಹಿಡ್ಸ್ಯಾವ್ರಿಪ್ಪ.
ಹೌದಿಲ್ಲ?
ಹಾ.
ಆ ವಿಷಯ ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ಅನುಭವಿ ಕಲಾವಿದರು, ಸರ್ಜೋಡಿ ಕಲಾವಿದರು ಇದ್ದಿರ್ತಕ್ಕಂಥವ್ರು ಆ ಬಹಳ ಮಾರ್ಮಿಕವಾಗಿ ಬಹಳ ಚಂದ ಮಾತಾಡಿದ್ರು ಅವರು.
ಹೆಂಗ್ರಿಪ್ಪ ಅದು? ಏನ್ ಹೇಳ್ಯಾರಿಪ್ಪ? ಆಹಾ.
ಅಣ್ಣ, ಓ ಅಣ್ಣ, ಯೂಟ್ಯೂಬ್ ಅಣ್ಣ.
ಏಟು ಬಣ.
ಯಾಕ? ಆ ಸರ್ಜೋಡಿ ಕಲಾವಿದರಾಗಿರ್ತಕ್ಕಂಥವ್ರು ಬಹಳ ಮಾರ್ಮಿಕವಾಗಿ ಮಾತಾಡಿ
ಆಹಾ, ಅತ್ತಿನ ಬೋಳ್ಸಿದಾರಿಪ್ಪ.
ಆ ನಮ್ಮ ಪಾಲಿಗೆ ಸೊಸಿ ಹಿಡ್ಕೊಂಡಿದ್ದೆವು.
ಆಹಾ.
ಅವರು ಬಂದು ಅತ್ತೆ ಪಾಲ ಹಿಡ್ಕೊಂಡು ಬಹಳ ಚಂದ ಬೆಳೆಸ್ಯಾರ ಅವರು.
ಹಾ. ಆಹಾ, ಬೆಳೆಸ್ಯಾರಿಪ್ಪ.
ಬೆಳೆಸಿ ಹೇಳಿದ್ರೆ ನಮಗೊಂದು ಮಾತ, ಬುದ್ಧಿ ಮಾತ.
ಏನ್ ಹೇಳ್ಯಾರಿಪ್ಪ?
ಆ ಜಗತ್ತಿನಲ್ಲಿ ಸಸಿನೇ ಶ್ರೇಷ್ಠ ಅಂತ ನಿಮ್ಮ ವಾದ ಇತ್ತಪ್ಪ ಅಂತಂದ್ರ,
ಆಹಾ, ಅತ್ತಿ ಕಾಲಾಕಿ ಹಿಡಿತೀರಿ.
ಸಸಿ ಇದ್ದಕ್ಕಿ ಅತ್ತಿ ಕಾಲ ಯಾಕ ಬಿದ್ದಳು ಅಂತ ಕೇಳ್ತಾರ ಅವರು.
ಆಹಾ, ಸಮಸ್ಯೆ ಬಂದ್ರಿಪ್ಪ ಅವ್ರಿಗೆ.
ಹಿಂಗ ತಿಳ್ಕೊಬ್ಯಾಡ್ರಿ.
ಹಾ.
ಅತ್ತಿ ಕಾಲ ಸಸಿ ಬಿದ್ದಾಳ.
ಹಾ.
ಇದು ಕಾಲ್ ಬೀಳೋ ಪದ್ಧತಿ ಹೆಂಗೈತಿಪ್ಪ ಅಂತಂದ್ರ, ಒಂದು ಕಿಮ್ಮತ್ತು ಕೊಟ್ಟ ಕಿಮ್ಮತ್ತು ತಗೋ ಪದ್ಧತಿ ಐತಿ.
ಹೆಂಗ್ರಿಪ್ಪ ಅದು? ಆಹಾ.
ಹಿರಿಯರ ಕಾಲ ಕಿರಿಯರು ಬೀಳ್ಬೇಕು, ಕಿರಿಯರ ಕಾಲ ಹಿರಿಯರು ಒಮ್ಮೆ ಬೀಳೋ ಪರಿಸ್ಥಿತಿ ಬರ್ತದ.
ಹೌದ್ ಹೌದ್ರಪ್ಪ, ಬರ್ತದ.
ಹೌದಿಲ್ಲ?
ಹಾ.
ಆ ಹಿರಿಯರ ಕಾಲ ಕಿರಿಯರು ಬೀಳೋ ಪದ್ಧತಿ ಇತ್ತಪ್ಪ ಅಂತಂದ್ರ ಮುಂದ ಒಂದು ದಿನ ಇವರು ಹಿರಿಯರಾಗ್ತಾರ, ಆ ಕಿರಿಯರು ಬಂದು ಹಿರಿಯರ ಕಾಲ ಬೀಳೋ ಪದ್ಧತಿ ಇರ್ತದ.
ಆಹಾ, ಅತ್ತೆ ಸೊಸೆ ಆಗಿರ್ತಾಳ, ಸೊಸಿದಕ್ಕೆ ಮಾತೆ ಆಗತ್ತಾಳ.
ಸಸಿ ಇದ್ದಕ್ಕೆ ಒಮ್ಮೆ ಮುಂದ ಅತ್ತೆ ಆಗಕ್ಕೆನ ಅತ್ತೆ ಕಾಲ ಮತ್ತೆ ಸಸಿ ಬಂದು ಬೀಳ್ಬೇಕಾಗ್ತದ.
ಆಹಾ. ಹೌದ್ ಹೌದ್ರಿಪ್ಪ.
ಹಿಂಗು ಪದ್ಧತಿ ಅದ.
ಹಾ.
ಇಲ್ಲಿ ಸರಜೋಡಿ ಕಲಾವಿದರಿಗೆ ಏನ್ ಹೇಳುದದ?
ಏನ್ರಿಪ್ಪ?
ಅತ್ತಿ ಕಾಲ ಸೊಸಿ ಯಾಕ ಬಿದ್ದಾಳ ಅಂತ ಕೇಳ್ಯಾರ ಅವರು.
ಆಹಾ.
ಇನ್ನು ಸಸಿ ಕಾಲ ಅತ್ತಿ ಬಿದ್ದಾಳ, ಈಕಿ ಹಿರಿಯಕ್ಕಿ ದೊಡ್ಡಕ್ಕಿ ಹೆಚ್ಚಿನಕ್ಕಿ ಅಂತ ನೀವು ಮಾತಾಡೀರಿ.
ಆಹಾ.
ಸಸಿ ಕಾಲ ಅತ್ತಿ ಎದರ ಸಲುವಾಗಿ ಬಿದ್ದಾಳ, ಯಾವ ಪ್ರಸಂಗದೊಳಗೆ ಬಿದ್ದಾಳ ಕೇಳ್ರಿ.
ಆಹಾ, ಅದ್ ಹೆಂಗ್ರಿಪ್ಪ?
ಅದು ಹೆಂಗ ಕೇಳು.
ಹೆಂಗ್ರಿಪ್ಪ?
ಯಾರ ಹೇಮರೆಡ್ಡಿ ಮಲ್ಲಮ್ಮ.
ಆಹಾ, ಹೇಮರೆಡ್ಡಿ ಮಲ್ಲಮ್ಮ.
ಅತ್ಯಾರ ಪದ್ಮಮ್ಮ.
ಹೌದ್ ಹೌದ್ರಿಪ್ಪ.
ಹೇಮರೆಡ್ಡಿ ಮಲ್ಲಮ್ಮ, ಅತ್ತಿ ಪದ್ಮಮ್ಮ.
ಹಾ.
ಅತ್ತಿ ಬಹಳ ಕಾಡ್ತಿದ್ರು. ಹೇಮರೆಡ್ಡಿ ಮಲ್ಲಮ್ಮನ ಭಕ್ತಿ ಹೆಂಗಿತ್ತ ಅಂತ ಕೇಳಿದ್ರ, ರಾತ್ರಿ ಹಗಲಿ ಮಲ್ಲಯ್ಯ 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 ಅಂತ ಮನುಷ್ಯನೊಳಗ ಭಕ್ತಿ ಮಾಡ್ತಿದ್ರು.
ಹೆಂಗ್ರಿಪ್ಪ ಅದು? ಆಹಾ, ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ ಮನುಷ್ಯನೊಳಗ ಭಕ್ತಿ ಮಾಡ್ತಿದ್ರು.
ಹೌದ್ರಿಪ್ಪ.
ಅವಾಗ ಅತ್ತಿ ಪದ್ಮಮ್ಮ ಮೇಘಾನ್ಯರು ಕೂಡಿ ಪರಿ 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 ಕಾಡ್ತಿದ್ರು ಸೊಸಿಗೆ ಹೇಮರೆಡ್ಡಿ ಮಲ್ಲಮ್ಮಗ.
ಆಹಾ, ದಿನ ಬಿಡ್ಲಾರ್ದೆ ಕಾಡ್ತಿದ್ರು.
ದಿನ ಬಿಲ್ಲಾರ್ದ ಕಾಡ್ತಿದ್ರು, ಹಳಚಿದ ಅನ್ನ ಹಾಕ್ತಿದ್ರು, ಹಳಚಿದ ಅಂಬಲಿ ಹಾಕ್ತಿದ್ರು, ರೊಟ್ಟಿ ಕಟ್ಟಿ ದನ ಕಾಯಕ ಕಳಿಸ್ತಿದ್ರು.
ಹೌದ್ ಹೌದ್ರಪ್ಪ.
ಹೇಮರೆಡ್ಡಿ ಮಲ್ಲಮ್ಮ ಅದೇ ಹಳಚಿದ ಅನ್ನ ತಗೊಂಡು ಹಳಚಿದ ಅಂಬಲಿ ತಗೊಂಡು ಎಲ್ಲಿ ಹೋಗ್ತೀರ?
ಎಲ್ಲಿ ಹೋಗ್ತಿಲ್ರಿಪ್ಪ?
ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ತೀರ. ಅಲ್ಲಿ ಯಾರು ಬರ್ತೀರಂತ ಕೇಳಿದ್ರ ಪರಮಾತ್ಮ ಬರ್ತಿದ್ದ, ಮಲ್ಲಯ್ಯ ಬರ್ತಿದ್ದ ದನ ಕಾಯಕ ಪುಣ್ಯಾತ್ಮರೇ.
ಆಹಾ, ಅಂತ ಭಕ್ತಿ ಅವರಲ್ಲಿತ್ತು.
ಅಂತ ಭಕ್ತಿ ಆ ಸೊಸೆಯಲ್ಲಿ ಹತ್ತಿ ಮನೆಯಾಗ ಪದ್ಮಮ್ಮ ರಗಡ ಕಾರ್ದ್ರು ಕೂಡ ಹಳಚಿದ ಅಂಬಲಿ ಹಳಚಿದ ಅನ್ನ ಕಟ್ಟಿಕೊಂಡು ಹೊಲಕ್ಕೆ ಹೋದ್ರೆ ಹೋಗಿ ಅಲ್ಲಿ ಬಿಚ್ಚಿ ಊಟ ಮಾಡುವಾಗ ಮಲ್ಲಯ್ಯ ಬಂದು ಊಟಕ್ಕೆ ಕೊಡ್ತಿದ್ದ ಪುಣ್ಯಾತ್ಮರೇ ಊಟಕ್ಕ.
ಹಾ. ಆಹಾ.
ಹಳಚಿದ ಅನ್ನ ಹಳಚಿದ ಅಂಬಲಿ ಹೋಗಿ ಅಮೃತ ಆಗ್ತಿತ್ತ ಪರಮಾತ್ಮನ ಕೈ ಹತ್ತಿರ.
ಹೌದ್ ಹೌದ್ರಪ್ಪ.
ಅಂತ ಶಕ್ತಿ ಅಂತ ಭಕ್ತಿ ಯಾರಲ್ಲಿತ್ತು?
ಹೇಮರೆಡ್ಡಿ ಮಲ್ಲಮ್ಮನಲ್ಲಿತ್ತು.
ಹೇಮರೆಡ್ಡಿ ಮಲ್ಲಮ್ಮನಲ್ಲಿತ್ತು. ದಿನಪ್ರತಿ ಕಾಡ್ತಿದ್ರು, ದಿನ ಇದೇ ಪರಿಸ್ಥಿತಿ ನಡೀತಿತ್ತು.
ಹಾ.
ಒಂದು ದಿನ ಆ ಹೇಮರೆಡ್ಡಿ ಮಲ್ಲಮ್ಮನ ಅತ್ತಿ ಪದ್ಮವ ಏನ್ ಮಾಡ್ತಾಳ?
ಏನ್ ಮಾಡ್ತಾಳ್ರಿಪ್ಪ?
ಮನೆಯೊಳಗ ಒಂದು ಚೀಲ ಜ್ವಾಳ ಆ ಬೀಸು ಕಲ್ಲಿನಲ್ಲಿ ಇಟ್ಟು ಈಕೆ ದನ ಹೊಡ್ಕೊಂಡು ಮನೆಗೆ ಬರೋದ್ರಾಗ ಹೇಳ್ತಾಳ ಸೊಸಿಗೆ.
ಏನ್ ಹೇಳ್ತಾಳ್ರಿಪ್ಪ?
ಏ ಮಲ್ಲಮ್ಮ, ಇವತ್ತ ಹೊತ್ತು ಮುನಿಗೆ ಇದನ್ನ ಬೀಸಾನ ಬೀಸೆ ಮಾಡ್ಕೋಬೇಕಂತೇಳಿ ಒಂದು ಚೀಲ ಜ್ವಾಳ ಇಟ್ಟಿಳುತ್ತ.
ಹಾ. ಆಹಾ, ಅತ್ತಿ ಪದಮಮ್ಮ.
ಅತ್ತಿ ಪದಮಮ್ಮ.
ಹಾ.
ಅವಾಗ ಹೋಗಿ ಹಳಚಿದ ಅಂಬಲಿ ಕುಡಿದು ಹೋಗಿ ಬೀಸು ಕಲ್ಲು ಹಿಡಿದು ಬೀಸ್ತಾರ.
ಹಾ.
ಒಂದ್ ತಾಸಾಯ್ತು, ಎರಡು ತಾಸಾಯ್ತು, ಅರ್ಧ ಮರ್ಧ ಜ್ವಾಳ ಅದು ನಿದ್ದೆ ಬತ್ತ ಮಲ್ಲಮ್ಮಗ ಅಲ್ಲೇ ಮನ್ಕೊಂಡು ಬಿಡ್ತಾಳ.
ಹೌದ್ ಹೌದಪ್ಪ.
ಅದೇ ಮನ್ಕೊಂಡ ಟೈಮ್ ಯಾರು ಬರ್ತಾರ? ಮಲ್ಲಯ್ಯ ಬರ್ತಾನ ಭಕ್ತಿಗೆ ಮೆಚ್ಚಿ.
ಆಹಾ, ಮಲ್ಲ ಬಂದ್ ಬೀಸಕನ.
ಮಲ್ಲಯ್ಯ ಬಂದ ಚೀಲ ಜ್ವಾಳ ಬೀಸಿ ಹಿಟ್ಟು ತೆಗೆದ ಒಪ್ಪಾರಿ ಇಟ್ಟ ಹೋಗೋ ಟೈಮ್ದೊಳಗ ಅವಾಗ ಮಲ್ಲಯ್ಯ ಮಾಯಾಗಿ ಹೋದ.
ಹಾ. ಹೌದ್ ಹೌದ್ರಪ್ಪ.
ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಕಣ್ಣು ತೆಗೆದು ನೋಡ್ತಾಳೆ, ಇದೇನು ಚೋತಿಕ ಅಂತೇಳಿ ಹೇಮರೆಡ್ಡಿ ಮಲ್ಲಮ್ಮ ಕಣ್ಣು ತೆಗೆದು ನೋಡಿದಾಗ ಅವಾಗ ಬಂದ ಪದ್ಮಮ್ಮ ಬಂದ ಹೇಮರೆಡ್ಡಿ ಮಲ್ಲಮ್ಮ ನೋಡಿದಾಗ ಚೀಲ ಜ್ವಾಳ ಎಲ್ಲ ಬೀಸಿ ಹಿಟ್ಟಾಗಿತ್ತು ಪುಣ್ಯಾತ್ಮರಿ.
ಆಹಾ. ಆಹಾ, ಹೌದ್ ಹೌದ್ರಿಪ್ಪ.
ಅವಾಗ ಏನಂತಾಳೆ ಪದ್ಮಮ್ಮ?
ಏನಂತಾರ್ರಿಪ್ಪ ಸೊಸಿಗೆ?
ಸೊಸಿಗೆ ಏನಂತಾಳೆ, ನೀನು ಪರಿ ಪರಿ ಕಾಡಿ ಕಾಡಿ ನೋಡಿದ್ರು ಕೂಡ ನಿನ್ನಲ್ಲಿ ಇಂಥ ಶಕ್ತಿ ಐತತ್ತ ನಾ ತಿಳ್ಕೊಲಿದ ತಿಳ್ಕೊಂಡು ಅದೇ ಅತ್ತಿ ಪದ್ಮಮ್ಮ ಹೇಮರೆಡ್ಡಿ ಮಲ್ಲಮ್ಮನ ಕಾಲು ಬಿದ್ದಾಳ. ಇಲ್ಲೇನ ಸೊಸಿ ಹೆಚ್ಚೋ ಏನ ಅತ್ತಿ ಹೆಚ್ಚೋ ಪುಣ್ಯಾತ್ಮರಿ, ನೀವು ವಿಚಾರ ಮಾಡ್ರಿ.
ಇಲ್ಲಿ ಸೊಸಿನ ಹೆಸರ್ಲಪ್ಪ.
ಅವ್ರು ಹೇಳೋರು ಅತ್ತಿ ಕಾಲು ಸೊಸಿ ಬಿದ್ದಾಳ, ಅದು ಏನು ತಪ್ಪಿಲ್ಲ.
ಹಾ. ಹಾ.
ಹಿರಿಯರು ಒಂದು ಕಿಮ್ಮತ್ತು ಕೊಡೋದು, ನಮ್ಮ ಸಣ್ಣವ್ರು ಹೋಗಿ ಹಿರಿಯರ ಕಾಲು ಬೀಳುದು ತಪ್ಪಿಲ್ಲ.
ಅತ್ತಿ ಪ್ರಸಂಗ ಒಂದ್ ಬರ್ತದೆ, ಸೊಸಿ ಪ್ರಸಂಗ.
ಸೊಸಿ ಇದ್ದಕ್ಕೆ ಅತ್ತಿ ಕಾಲು ಬೀಳುದು ತಪ್ಪಿಲ್ಲ. ಅತ್ತಿ ದೊಡ್ಡಕ್ಕೆ ಸೊಸಿ ಕಾಲು ಬೀಳ್ತಾಳ ಅಂದ್ರ ಏನ ಸೊಸಿ ದೊಡ್ಡಕ್ಕೋ ಏನ ಅತ್ತಿ ಹೆಚ್ಚಿನಕ್ಕೋ ಸೊಸಿ ಹೆಚ್ಚಿನಕ್ಕೋ ನೀವು ವಿಚಾರ ಮಾಡ್ರಿ.
ಹಾ ಹಾ ಮಾಡ್ತಾರ್ರಿಪ್ಪ.
ಅದಕ್ಕ ಜಗತ್ತದಲ್ಲಿ ಸಸಿ ಆಗಿರ್ತಕ್ಕಂಥವಕ್ಕೆ ಬಹಳ ಹೆಚ್ಚಿನ ಕೆದಳ ಅನ್ನುವಂಥ ವಿಷಯ ನಮಗ ತಿಳಿದದ.
ಹಾ. ಹೌದ್ ಹೌದ್ರಿಪ್ಪ.
ಇಲ್ಲಿ ಹೆಚ್ಚ ಕಡಿಮೆ ಇಲ್ಲ ಪುಣ್ಯಾತ್ಮರೇ.
ಹಾ ಹಾ
ಸಸಿ ಹೆಚ್ಚ ಅತ್ತಿ ಹೆಚ್ಚ ಅನ್ನೋ ಮಾತಿಲ್ಲ.
ಇಲ್ಲ.
ಅತ್ತಿಯಲ್ಲಿ ಎಂತ ಶಕ್ತಿ ಅದ, ಸಸಿಯಲ್ಲಿ ಎಂತ ಶಕ್ತಿ ಅದ, ಅವ್ರು ಎಂತಿಂತ ಭಕ್ತಿ ಮಾಡಿ ಪವಾಡ ಮಾಡ್ಯಾರ ಅನ್ನೋದು ನಾವು ಸಸಿನ ಬೆಳೆಸೋದದ, ನೀವು ಅತ್ತಿನ ಬೆಳೆಸೋದದ.
ಹೌದ್ ಹೌದ್ರಪ್ಪ, ಜನರಿಗೆ ಹೇಳುದ.
ಇದು ಜನರಿಗೆ ತಿಳಿಸಿಕೊಡೋದದ.
ಹಾ.
ಮತ್ತ ಅತ್ತಿ ಸುಮಾರತ್ತ ನಾ ಅನ್ನೋದು, ಸಸಿ ಸುಮಾರತ್ತ ನೀವು ಅನ್ನೋದು, ಇದು ವಿಚಾರ ಇಲ್ಲ.
ಸೊಸೆ ಸಮಾನ. ಹಾ ಹಾ
ಅತ್ತಿ ಶ್ರೇಷ್ಠ ಅಂದ್ರೆ ಅತ್ತಿ ಹೆಂಗ ಶ್ರೇಷ್ಠ ಆಗ್ಯಾಳತ್ತ ನೀವು ಹೇಳೋದದ, ಸಸಿ ಹೆಚ್ಚಿನ ಕೆದಾಳ ಅಂದ್ರ ಸಸಿ ಹೆಂಗ ಹೆಚ್ಚಿನ ಕೆದಾಳ ಅನ್ನೋದು ನಾವು ಹೇಳೋದದ.
ನಾವ್ ಹೇಳುದ. ಹೌದ್ರಪ್ಪ.
ಜಗತ್ತದಲ್ಲಿ ಆಗಿ ಹೋಗಿರ್ತಕ್ಕಂಥ ಪವಾಡ, ಜಗತ್ತದಲ್ಲಿ ಈಗ ಉಳಿದಿರ್ತಕ್ಕಂಥ ಪವಾಡ.
ಹೌದ್ ಹೌದ್ರಪ್ಪ.
ಯಾವ ನಮ್ಮ ಸತ್ಯವಾನನ ಹ್ಯಾಂತಿ ಸಾವಿತ್ರಿಬಾಯಿ.
ಹಾ ಹಾ ಏನು ಮಾಡಿದ್ರಿಪ್ಪ?
ಅತ್ತಿ ಮನಿ ಸಸಿ ಸತ್ಯವಾನನ ಹ್ಯಾಂತಿ ಸಾವಿತ್ರಿಬಾಯಿ.
ಹಾ ಹಾ
ರಾಜಮಣಿತಾನಿತ್ತು ಸತ್ಯವಾನಂದು, ರಾಜಮಣಿತಾನಿತ್ತು.
ಹಾ ಹಾ
ರಾಜಮಣಿತಾನದೊಳಗೆ ಅದೇ ರಾಜ ಬೇರೆ ರಾಜ್ಯ ಬಂದು ಅದೇ ಸತ್ಯವಾನನ ರಾಜ್ಯನ ಸೋಲಿಸಿ, ಸತ್ಯವಾನ ಅಪ್ಪಗ ಮತ್ತು ಅವ್ವಗ ಸೋಲಿಸಿ ರಾಜ್ಯ ಕಸಗೊಂಡು ಬಿಟ್ಟ.
ಹಾ ಹಾ ಬ್ಯಾರೆ ರಾಜ ಬಂದು.
ಬೇರೆ ರಾಜ ಬಂದ, ರಾಜ ಮಣಿತನ ಎಲ್ಲ ರಾಜ ಕಸಗೊಂಡ.
ಹಾ ಹಾ
ಆ ಸತ್ಯವಾನನ ತಾಯಿ ಮತ್ತು ತಂದೆ ಏನಿದ್ರಲ್ಲ, ಇಬ್ಬರು ಕಣ್ಣು ತೆಗೆದು ಬಿಟ್ಟು ಬೇರೆ ರಾಜ್ಯ ಬಂದ.
ಹಾ ಹಾ
ಅವಾಗ ಸತ್ಯವಾನಗ ಬಹಳ ಬಡತನ ಬತ್ತು.
ಹೌದ್ ಹೌದ್ರಿಪ್ಪ.
ಅವಾಗ ಸತ್ಯವಾನಗ ಬಹಳ ಬಡತನ ಬತ್ತು.
ಹಾ ಹಾ ರಾಜ ಆಸ್ಥಾನ ಎಲ್ಲ ಬೇರೆ ಕಡೆ ಹೋತು.
ಆಸ್ಥಾನ ಎಲ್ಲ ರಾಜ್ಯ ಎಲ್ಲ ಬೇರೆದವ್ರು ಕಸ್ಕೊಂಡು ಬಿಟ್ರು. ತಾಯಿ ತಂದೆ ಕೊಟ್ಟಿದ್ರು.
ಹಾ.
ಸತ್ಯವಾನನ ಹೆಂಡತಿ ಸಾವಿತ್ರಿಬಾಯಿ ಇದ್ರು.
ಹೌದ್ರಿಪ್ಪ.
ಅವಾಗ ಬಹಳ ಬಡತನ ಬಿತ್ತು. ಏನ್ ಮಾಡ್ತಿದ್ದ? ದಿನಂಪ್ರತಿ ಕಟ್ಟಿಗೆ ಕರೆದು ಹೊಟ್ಟಿ ತುಂಬಿಸ್ಕೋತಿದ್ದ ಸತ್ಯವಾನ.
ಹಾ ಹಾ
ಒಂದ್ ದಿನ ಹೋಯ್ತು, ಎರಡು ದಿನ ಹೋಯ್ತು, ಕಟ್ಟಿಗೆ ಕಟ್ಕೊಂಡು ಬರೋದು, ಬೇರೆ ಕಡೆ ಮಾರೋದು, ತಾಯಿ ತಂದೆ ಗಂಡ ಹೆಂಡತಿ ಹೊಟ್ಟಿ ತುಂಬಿಸ್ಕೋತಿದ್ರು.
ಹಾ ಹಾ ಮುಂದೆ ಏನಾತ್ರಿಪ್ಪ ಒಂದಿನ?
ಅವಾಗ ಸತ್ಯವಾನನ ಹೆಂಡತಿ ಸಾವಿತ್ರಿಬಾಯಿಗೆ ಸತ್ಯವಾನಂದ ಸಾವು ಯಾವಾಗೈತೆ ಅನ್ನೋದು ತಿಳಿದಿತ್ತು ಪುಣ್ಯಾತ್ಮರೇ.
ಹಾ ಹಾ
ಎಷ್ಟು ದಿವ್ಸಕ್ಕೆ ಇಟ್ಟ ತಾಸಿಗಿಟ್ಟ ದಿವ್ಸಕ್ಕೆ ಸಾಯ್ತಾನ ನನ್ನ ಗಂಡ ಅನ್ನೋದು ಆ ಸತ್ಯವಾನನ ಹೆಂಡತಿ ಸಾವಿತ್ರಿಬಾಯಿಗೆ ತಿಳಿದಿತ್ತು.
ಹಾ ಹಾ ಗಂಡನ ಮರಣ ಗೊತ್ತಿತ್ತು.
ಗಂಡನ ಮರಣ ಗೊತ್ತಿತ್ತು.
ಹೌದ್ರಪ್ಪ.
ಅವಾಗ ಸತ್ಯವಾನ ಇವತ್ತ ನೀ ಕಟ್ಟಿಗೆ ಕಡಿಯಾಕ ಹೋಗಬೇಡ ಅಂತೇಳಿ ಸತ್ಯವಾನ ಹ್ಯಾಂತ ಹೇಳ್ತಾಳ ಮಾತ.
ಹಾ ಹಾ
ನಮ್ಮ ಕಟ್ಟಿಗೆ ಕಡಿಯಾಕ ಹೋಗ್ಲಿಲ್ಲ ಅಂದ್ರೆ ನಮ್ಮ ಉಪಜೀವನ ನಡೆಯಂಗಿಲ್ಲ, ನಮ್ಮ ಹೊಟ್ಟೆ ನಡೆಯಂಗಿಲ್ಲ, ನಾವು ಹೋಗ ತಿಳ್ಕೊಂಡು ಕಟ್ಟಿಗೆ ಕಡಿಯಾಕ ಹೋದ ಗಂಡ ಸತ್ಯವಾನ.
ಹೌದ್ ಹೌದ್ರಪ್ಪ.
ಅವಾಗ ಕಟ್ಟಿಗೆ ಗಿಡದಾಗ ಒಣಗಿದ ಗಿಡದಾಗ ಹತ್ತಿ ಕಟ್ಟಿಗೆ ಕಡಿತಿದ್ದ ಕಾಲಾನ ಟೊಂಕಿ ಮುರಿತು, ತೆಳಗ್ ಬಿದ್ದ. ಸತ್ಯವಾನನ ಪ್ರಾಣ ಹಾರಿ ಹೋತು ಪುಣ್ಯಾತ್ಮರೇ.
ಹಾ ಹಾ
ಅವಾಗ ಸತ್ಯವಾನನ ಹ್ಯಾಂತಿ ಸಾವಿತ್ರಿ ಬಾಯಿ ಹೋಗಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿಪ್ಪ?
ಯಮದೇವ ಬಂದ ಸತ್ಯವಾನನ ಪ್ರಾಣ ಒಯ್ಬೇಕತ್ತಾರೆ.
ಹಾ.
ಅವಾಗ ಯಮದೇವರಿಗೆ ವಾದ ಹಾಕ್ತಾಳ,
ಏನ್ ಹಾಕ್ತಾಳ್ರಿಪ್ಪ ವಾದ?
ಕೈಕಾಲು ಬೀಳ್ತಾಳ, ಯಮದೇವಗ ವಾದ ಹಾಕ್ತಾಳ, ನನ್ನ ಹಣಿ ಮೇಗಿನ ಕುಂಕುಮ ನಿನ್ನ ಕೈಲಿ ಅಳಸು, ನನ್ನ ಗಂಡನ ಪ್ರಾಣ ತಗೊಂಡು ಹೋಗ, ನನ್ನ ಗುರುದಾಳಿ ನೀನೇ ಹರಿದು ಹೋಗಂದ್ರು.
ಹಾ ಹಾ ಯಮಧರ್ಮರಾಯಾಗ.
ನೋಡ್ರಿ ಪುಣ್ಯಾತ್ಮರಲ್ಲಿ ಎಂಥ ಶಕ್ತಿ ಐತಿ, ಪತಿವ್ರತ ಧರ್ಮದಲ್ಲಿ ಎಂಥ ಶಕ್ತಿ ಐತಿ, ಒಬ್ಬಾಕಿ ಹೆಣ್ಣು ಮಗಳ ಸೊಸೆಯಾಗಿರ್ತಕ್ಕಂಥ ಹೆಣ್ಣು ಮಗಳಲ್ಲಿ ಎಂಥ ಶಕ್ತಿ ಐತಿ.
ಹಾ ಹೌದ್ರಪ್ಪ. ಹಾ.
ಅವಾಗ ಯಮದೇವರು ಹೇಳ್ತಾರೆ, ನನ್ನ ಹಣಿ ಮ್ಯಾಗಿನ ಕುಂಕುಮ ನೀನೇ ಅಳಸು, ನನ್ನ ಕೊಳ್ಳಾನ ಗೋದಾಳಿ ನೀನೇ ಹರಿ, ನನ್ನ ಗಂಡನ ಪ್ರಾಣ ಒಯ್ಯತ್ತಂದಳು.
ಹೌದ್ ಹೌದ್ರಪ್ಪ.
ಅವಾಗ ಯಮದೇವಗ ದಿಂಗ ಬಡಿತು, ಹಿಂದೆ ನೋಡ್ಲಿಲ್ಲ ಮುಂದೆ ನೋಡ್ಲಿಲ್ಲ.
ಹಾ.
ಆ ಯಮದೇವ ಇದ್ದ ಸತ್ಯವಾನನ ಜೀವ ತಗೊಂಡು ಮುಂದೆ ಮುಂದೆ ಹೋಗ್ತಿದ್ದ. ಈಕೆ ಹಿಂದಿನ ಬೆನ್ನ ಹತ್ತಿ ಎಲ್ಲಿ ಹೋಗ್ಯಾಳ? ಯಮಲೋಕಕ್ಕೆ ಹೋಗ್ಯಾಳ ಪುಣ್ಯಾತ್ಮರೇ ಸಾವಿತ್ರಿಬಾಯಿ.
ಹಾ ಹಾ ಸಾವಿತ್ರಿ. ಹೌದ್ರಪ್ಪ.
ಅವಾಗ ಯಮಲೋಕಕ್ಕೆ ಹೋಗಿ ವಾದ ಹಾಕ್ತಾಳ, ನನ್ನ ಗಂಡನ ಪ್ರಾಣ ಕೊಡತಾಳ.
ಹಾ.
ಅಂದ್ರೂ ಕೂಡ ಯಮ ಒಂದು ಮಾತು ಹೇಳ್ತಾನ, ನೀ ಮೂರು ವರ ಏನ್ ಬೇಡ್ತಿ ಬೇಡ ಕರೆ ಕೊಡ್ತಾನೋ, ನಿನ್ನ ಗಂಡನ ಪ್ರಾಣ ಕೊಡಕ ನನಗಾಗಂಗಿಲ್ಲ ಅಂತ ಒಂದ ಮಾತಿನಾಗ ಹೇಳಿಬಿಟ್ಟ.
ಏನ್ ಹೇಳ್ತಾನ್ರಿಪ್ಪ ಯಮ? ಆಹಾ ಸಾವಿತ್ರಿಗೆ.
ಅವಾಗ ಸಾವಿತ್ರಿಬಾಯಿ ಬಹಳ ಶಾನ್ಯಾಳಿದ್ರು, ಬಹಳ ಭಕ್ತಿವಾನಿದ್ರು, ಬಹಳ ಶಾನ್ಯಾಳಿದ್ರು.
ಏನ್ ಮಾಡ್ತಾಳ್ರಿಪ್ಪ?
ಅವಾಗ ವಾದ ಹಾಕ್ತಾಳ, ಮೂರು ವರ ಕೊಡ್ತಾನ ಅನ್ನೋಂಗ ನನಗ ಮಾತು ಕೊಡು, ವಚನ ಕೊಡು ಅಂದ್ರ ಬಿಡ್ತೀನಿ ಅಂತಂದ್ಳು.
ಹಾ. ಹಾ. ಹೌದ್ರಿಪ್ಪ.
ಅವಾಗ ಯಮದೇವ ಇದ್ದ ಅವ ಕೈಯಾಗ ಕೈಯಾಕಿ ವಚನ ಕೊಟ್ಟ, ಆಶೀರ್ವಾದ ಮಾಡ್ದ.
ಆಶೀರ್ವಾದ ಮಾಡಿದ,
ಬೇಡ್ಕೊತಾಳ ನೋಡ್ರಿ ಪುಣ್ಯಾತ್ಮರೇ, ಹೆಂಗ ವರ?
ಏನ್ ಬೆಳ್ಕೊತಾಳ್ರಿಪ್ಪ ಅವರ?
ಒಂದು ವರ ಏನು ಬೇಡ್ತಾಳ, ನಮ್ಮ ರಾಜ್ಯ ಕಸ್ಕೊಂಡು ಹೋಗ್ಯಾನ ಬೇರೆ ರಾಜ್ಯದವ, ನಮ್ಮ ರಾಜ್ಯ ನಮಗೆ ಇಸುದು ಕೊಡು ಹೊತ್ತು ಒಂದು ವರ ಬೇಡ್ಕೊತಾಳ.
ಆಹಾ.
ಅವಾಗ ಇನ್ನೊಂದು ಏನು ಬೇಡ್ಕೊಂಡಾಳ?
ಏನ್ ಬೆಳ್ಕೊಂಡಾಳ್ರಿಪ್ಪ?
ನಮ್ಮ ಅತ್ತಿ ಮಾವಗ ನೋಡ್ರಿ ಇಲ್ಲಿ ಹೆಂಗೈತಿ ಪುಣ್ಯಾತ್ಮರೇ, ನನ್ನ ಅತ್ತೆ ಮಾವಗ ಕಣ್ಣಿಲ್ಲ ಕಣ್ಣು ಕೊಡು ಮತ್ತೊಂದು ವರ ಬೇಡ್ಕೊತಾಳ.
ಹಾ. ಆಹಾ.
ನಮ್ಮ ಹೊಟ್ಟಿಲೆ ಪುತ್ರಿಲ್ಲ ಮಕ್ಕಳಿಲ್ಲ, ಮಕ್ಕಳ ಕೊಡುವತ್ತು ಬೇಡ್ಕೊಂಡ, ಒಂದು ಗುಂಗಿನಾಗ ಕೊಟ್ಟು ಹೋಗ್ನಿ ಅಂದದ.
ಹೌದ್ ಹೌದ್ರಿಪ್ಪ.
ನೋಡ್ರಿ ಯಮದೇವ ಹೆಂಗ ಮಲ ಹಾಕ್ಯಾಳ, ನಮ್ಮ ರಾಜ್ಯ ಕೊಡು, ನಮ್ಮ ಅತ್ತೆ ಮಾವ ಕಣ್ಣು ಕೊಡು, ನನಗ ಮಕ್ಕಳು ಕೊಡುವತ್ತು ಬೇಡ್ಕೊಂಡಳು.
ಆಹಾ. ಆಹಾ.
ಅವಾಗ ಕೊಟ್ನಿ ಹೋಗಂದ ಯಮದೇವ ನಡಗಾಕತ್ತ.
ಏನ್ ಕೇಳಪ್ಪ ಈಗ ವರ ಅಂತ ಹೇಳಿ.
ಒಂದು ವರ ಕೊಟ್ಟ ರಾಜ ಹೊಳ್ಳಿ ಬತ್ತು, ಇನ್ನೊಂದು ವರ ಕೊಟ್ಟ ಅತ್ತಿ ಮಾವಗ ಕಣ್ಣು ಬಂದು, ಈಕಿಗೆ ಮಕ್ಕಳ ಹೆಂಗ ಕೊಡುದು, ಗಂಡರೇ ಇಲ್ಲ.
ಹಾ. ಹಾ. ಗಂಡರ ಇಲ್ಲ, ಆಹಾ.
ಅವಾಗ ಮಲು ಹಕ್ಕನೆ ಬೇಡಿಳು.
ಹಾ.
ಅವಾಗ ತನ ನಾ ನಿನ್ನಗ ಸೋತ್ನತ್ತ ನಮಸ್ಕಾರ ಮಾಡ್ದ ಅತ್ತಿ ಮನೆ ಸೊಸಿಗೆ ಯಾರ?
ಯಮಧರ್ಮರಾಜ.
ಯಮಧರ್ಮ ರಾಜ.
ಹೌದ್ ಹೌದ್ರಪ್ಪ.
ನಿನ್ನ ಮಾತಿಗೆ ನಾ ಸೋತೀನಿ, ನಿನ್ನ ಗಂಡನ ಪ್ರಾಣ ಹೊಳ್ಳಿ ಕೊಡ್ತೀನಿ, ತಗೊಂಡು ಹೋಗತ್ತೇಳೆ ಕೊಟ್ಬಿಟ್ಟ.
ಹೌದ್ ಹೌದ್ರಪ್ಪ.
ಸತ್ಯವಾನನ ಹೆಂಡತಿ ಸಾವಿತ್ರಿಬಾಯಿ ಜಗತ್ತದಲ್ಲಿ ಕೀರ್ತಿ ಉಳಿದದ.
ಹೌದ್ ಹೌದ್ರಪ್ಪ.
ಸತ್ತ ಹೋಗಿರ್ತಕ್ಕಂಥ ಗಂಡನ ಪ್ರಾಣ ಯಮಲೋಕಕ್ಕೆ ಹೋಗಿ ಪಡ್ಕೊಂಡು ಬಂದಾಳ ಪುಣ್ಯಾತ್ಮರೇ.
ಹೌದ್ ಹೌದ್ರಪ್ಪ.
ನಿಮ್ಮ ಅತ್ತೆಗಳು ಕಾಡೋದಷ್ಟೇ ನಿಮಗೆ ಗೊತ್ತದ, ಮತ್ತೇನಾರೇ ಕಾಯಕ ಮಾಡೋದು ಗೊತ್ತಿಲ್ಲ, ಹೌದಿಲ್ಲ?
ಹಾ. ಎಲ್ಲಿಲ್ಲ. ಹಾ.
ಅದಕ್ಕ ಅತ್ತಿ ಪಾಲು ಹಿಡ್ದಾರ.
ಹಾ.
ಆ ಮುಂದಿನ ಪಾಳ್ಯದೊಳಗ ಆ ಅತ್ತಿಗಳು ಹೆಂಗ್ಯಂಗ ಶ್ರೇಷ್ಠ ಆಗ್ಯಾರ, ಯಾರ್ಯಾರನ್ನ ಏನು ಕಾಡ್ಯಾರೋ, ಏನು ಬಡದಾರೋ ಬೇದ್ದಾರೋ,
ಹೆಂಗ ಬರ್ತಾರ ಹಂಗ ಹೋಗೋಣ್ರಿಪ್ಪ.
ಮತ್ತೇನೇನು ಮಾಡ್ಯಾರ ಅನ್ನೋದು ಆ ಮುಂದಿನ ಪಾಳ್ಯದೊಳಗ ನಮ್ಮ ಅನುಭವಿ ಕಲಾವಿದ್ರು ಹೇಳ್ತಾರ ಅನ್ನೋ ಭರವಸೆ ಐತಿ.
ಹಾ. ಹೌದ್ ಹೌದ್ರಿಪ್ಪ.
ಸ್ವಲ್ಪ ಇನ್ನಟ್ಟು ಮೈಕ್ ಜೋಡ್ಸ್ಯಾರ ನೋಡ್ರಿ.
ಮಾಯಕ ಕೋಟ ಮುಗಿಯತ್ರಿಪ್ಪ.
ಅಣ್ಣ ಜೋಡ್ಸ್ರಿ ಅಟ. ವಿಷಯ ಬಹಳ ಮಾತಾಡ್ಬೇಕು ಅನ್ನೋ ವಿಚಾರ ನಮ್ಮಲ್ಲಿ ಐತಿ ಕರೆ, ನಿಮ್ಮ ಮೈಕ ಬಂದಾಗ್ಯಾವ.
ಅವರ ಮೊದಲ ಹೇಳ್ಯಾರ್ರಿ, ವಿಷಯ ಜನರಿಗೆ ತಿಳಿಯಂಗ ಹೇಳತ್ ಹೇಳ್ಯಾರ್ರಿ.
ತಿಳಿವಂಗ ಹೇಳ್ತೇವ್ ಕರೆ, ಏನ್ ಹೇಳೋದು ಇಲ್ಲಿ? ಏನ್ ಮಾಡೋದು ಇಲ್ಲಿ?